ನಮಸ್ಕಾರ. ನಮ್ಮೆಲ್ಲರ ಮನೆಯಲ್ಲಿ ಒಂದು ಇನ್ವರ್ಟರ್ ಅಂತ ಇರುತ್ತೆ, ಒಂದು ರೀತಿ ಮೂಕ ಸೇವಕ.
ಹೌದು.
ಕರೆಂಟ್ ಹೋದಾಗ ಸದ್ದಿಲ್ಲದೆ ಕೆಲಸ ಶುರು ಮಾಡುತ್ತೆ, ಕರೆಂಟ್ ಬಂದಾಗ ಸುಮ್ಮನಾಗುತ್ತೆ.
ಅಷ್ಟೇ.
ಅಷ್ಟೇ ನಮಗ್ ಗೊತ್ತಿರೋದು.
ಹೌದು.
ಅದೇ ಅದರ ಆರೋಗ್ಯ ಹೇಗಿದೆ, ಅದು ಯಾವಾಗ ಕೈ ಕೊಡ್ಬೋದು, ನಮಗೆ ಆ ಏನು ಗೊತ್ತಾಗೋದಿಲ್ಲ.
ನಿಜ.
ಇವತ್ತು ಆ ಮೂಕ ಸೇವಕನಿಗೆ ಮಾತು, ಬುದ್ಧಿ ಮತ್ತು ಆ ಭವಿಷ್ಯವನ್ನು ನೋಡುವ ಶಕ್ತಿಯನ್ನು ಹೇಗೆ ಕೊಡಬಹುದು ಅನ್ನೋದ್ರ ಬಗ್ಗೆ ಸ್ವಲ್ಪ ಆಳವಾಗಿ ಚರ್ಚಿಸೋಣ.
ಹೌದು, ಇದು ಕೇವಲ ಒಂದು PowerBackup ಅನ್ನೋದಕ್ಕಿಂತ ಮೇಲೆ ಇದನ್ನ ಶಕ್ತಿ ಬುದ್ಧಿಮತ್ತೆ ಅಥವಾ ಎನರ್ಜಿ ಇಂಟೆಲಿಜೆನ್ಸ್ ಅಂತಾರಲ್ಲ, ಅದನ್ನ ನಮ್ಮ ಮನೆಗೆ ತರುವ ವಿಷಯ.
Energy intelligence.
ಹೌದು, ನಾವು ಒಂದ್ರೀತಿ ಕುರುಡು ವ್ಯವಸ್ಥೆಯಿಂದ ಹೊರಬಂದು ನಮ್ಮ ಮನೆಯ ಶಕ್ತಿಯ ಮೇಲೆ ಸಂಪೂರ್ಣ ಹಿಡಿತ, ಒಂದು ಪಾರದರ್ಶಕತೆ ಸಾಧಿಸೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ.
ನಿಖರವಾಗಿ. ಈ PuREPower ಸ್ಮಾರ್ಟ್ ಡಾಂಗಲ್ ಮತ್ತೆ ಪ್ಯೂರ್ cloud AI ಬಗ್ಗೆ ಬಂದಿರುವ ಮಾಹಿತಿ ನೋಡಿದ್ರೆ ಇದು ಕೇವಲ ಒಂದು ಹಾರ್ಡ್ವೇರ್ ಅಲ್ಲ, ಅದಕ್ಕೆ ಒಂದು ಮೆದುಳನ್ನು ಜೋಡಿಸಿದಾಗೆ ಇದೆ.
ಕರೆಕ್ಟ್.
ಹಾಗಾದ್ರೆ ಈ ಶಕ್ತಿ ಬುದ್ಧಿಮತ್ತೆಯ ಮೊದಲ ಹೆಜ್ಜೆ ಏನು? ಎಲ್ಲವನ್ನೂ ನಮ್ಮ ಕಣ್ಣು ಮುಂದೆ ನೋಡೋದ್ರಿಂದ ಶುರುವಾಗಬೇಕಲ್ವಾ?
ಖಂಡಿತ. ಅದನ್ನ ನಾವು ಒಂದು ಡಿಜಿಟಲ್ ಕಾಕ್ಪಿಟ್ ಅಂತ ಕರಿಬೋದು. ಒಂದು ಸಾದೃಶ್ಯ ಹೇಳ್ಬೇಕು ಅಂದ್ರ, ಇದುವರೆಗೂ ನಾವೆಲ್ಲ ಒಂದು ಡ್ಯಾಶ್ಬೋರ್ಡ್ ಇಲ್ದ ಕಾರನ್ನು ಓಡಿಸ್ತಾ ಇದ್ವಿ.
ಹೇಳಿ. ಹ್ಮ್.
ಈಗ ಇದ್ದಕ್ಕಿದ್ದಂತೆ ನಮ್ಮ ಮುಂದೆ ಒಂದು ಜೆಟ್ ವಿಮಾನದ ಕಂಟ್ರೋಲ್ ಪ್ಯಾನಲ್ ಓಪನ್ ಆದ ಹಾಗೆ.
ಓ, ಅಷ್ಟು ವಿವರವಾಗಿ.
ಹೌದು, ಪ್ರತಿ ಸಣ್ಣ ವಿಷಯವೂ ನೈಜ ಸಮಯದಲ್ಲಿ ನಮ್ಮ ಕಣ್ಣು ಮುಂದೆ ಕಾಣಿಸುತ್ತೆ.
ನೈಜ ಸಮಯ ಅಂದ್ರಿ ಅಂದ್ರೆ ಪ್ರತಿ ಕ್ಷಣದ ಮಾಹಿತಿ ಸಿಗುತ್ತಾ?
ಹೌದು, ಇದು ದಿನಕ್ಕೊಮ್ಮೆ ಬರುವ ರಿಪೋರ್ಟ್ ತರ ಅಲ್ಲ. ಪ್ರತಿ ಸೆಕೆಂಡ್ಗೆ ನಿಮ್ಮ ಮನೆಯಲ್ಲಿ ಪವರ್ ಹೇಗೆ ಹರಿತಿದೆ, ಎಲ್ಲಿಗೆ ಹೋಗ್ತಿದೆ, ಎಲ್ಲಿಂದ ಬರ್ತಿದೆ ಅನ್ನೋ ಒಂದು ಲೈವ್ ಸ್ಟ್ರೀಮ್ ಇದ್ದ ಹಾಗೆ.
ವಾವ್.
ಇದ್ರಿಂದಲೇ ನಿಜವಾದ ಕಂಟ್ರೋಲ್ ಶುರುವಾಗೋದು.
ಹಾಗಾದ್ರೆ ಆ ಕಾಕ್ಪಿಟ್ನಲ್ಲಿ ನಾವು ಮೊದಲೇನು ಗಮನಿಸಬಹುದು? ಮನೆಯಲ್ಲಿ ಕರೆಂಟ್ ಎಲ್ಲಿಗೆ ಹೋಗ್ತಾ ಇದೆ ಅಂತ ಗೊತ್ತಾಗುತ್ತಾ?
ಖಂಡಿತ.
ಯಾಕಂದ್ರೆ ಹೆಚ್ಚಿನವರು ತಮ್ಮ ಎ ಸಿ ಅಥವಾ ಗೀಸರ್ ಜಾಸ್ತಿ ಕರೆಂಟ್ ತಗೊಳ್ಳುತ್ತೆ ಅನ್ಕೊಂಡಿರ್ತಾರೆ.
ಅದೇ ಅದೇ ಮೊದಲ ಅಚ್ಚರಿಯ ವಿಷಯ. ಈ ಲೋಡ್ ಅನಾಲಿಸಿಸ್ ನೋಡಿದಾಗ ಹಲವರಿಗೆ ಗೊತ್ತಾಗೋದೇನು ಅಂದ್ರೆ, ದಿನವಿಡೀ ಸದ್ದಿಲ್ಲದೆ ಓಡುವ ಹಳೆಯ ಫ್ರಿಡ್ಜ್ ಅಥವಾ ವಾಟರ್ ಪ್ಯೂರಿಫೈಯರ್.
ಓ,
ಅದೇ ನಿಜವಾದ ಶಕ್ತಿ ಕಳ್ಳ.
ಹೌದಲ್ಲ?
ಯಾವ ಉಪಕರಣ ಎಷ್ಟು ಪವರ್ ತಗೊಳ್ತಿದೆ ಅಂತ ನಿಖರವಾಗಿ ತಿಳಿದಾಗ, ಕರೆಂಟ್ ಇಲ್ಲದ ಸಮಯದಲ್ಲಿ ಯಾವ ಸರ್ಕ್ಯೂಟ್ಗೆ ಆದ್ಯತೆ ಕೊಡ್ಬೇಕು, ಫ್ಯಾನಿಗ, ಲೈಟಿಗ ಅಥವಾ ಫ್ರಿಡ್ಜ್ಗ ಅಂತ ನಾವು ಬುದ್ಧಿವಂತಿಕೆಯಿಂದ ಡಿಸೈಡ್ ಮಾಡ್ಬೋದು.
ಓ, ಹಾಗಾದ್ರೆ ನಮ್ಮ ಮನೆಯ ವಿದ್ಯುತ್ ಬಳಕೆಯ ಸತ್ಯಗಳೆಲ್ಲ ಹೊರಬರುತ್ತೆ. ಸರಿ, ಮನೆಯೊಳಗೆ ಶಕ್ತಿ ಎಲ್ಲಿಗೆ ಹೋಗ್ತಿದೆ ಅಂತ ತಿಳಿತು. ಆದ್ರೆ ಮನೆಗೆ ಬರ್ತಿರೋ ಕರೆಂಟ್, ಅದರ ಕ್ವಾಲಿಟಿ ಹೇಗಿದೆ ಅಂತ ನೋಡ್ಬೋದಾ?
ಅತ್ಯುತ್ತಮ ಪ್ರಶ್ನೆ.
ಯಾಕಂದ್ರೆ ವೋಲ್ಟೇಜ್ ಫ್ಲಕ್ಚುಯೇಷನ್ನಿಂದ ನಮ್ಮ ಟಿವಿ, ಫ್ರಿಡ್ಜ್ ಎಲ್ಲ ಹಾಳಾಗುತ್ತಲ್ಲ?
ಖಂಡಿತ, ಅದು ಮುಂದಿನ ಹಂತ, ಗ್ರಿಡ್ ಆರೋಗ್ಯದ ವಿಶ್ಲೇಷಣೆ. ನಮ್ಮ ಏರಿಯಾದ ಗ್ರಿಡ್ ಎಷ್ಟು ಸ್ಟೇಬಲ್ ಆಗಿದೆ, ವೋಲ್ಟೇಜ್ನಲ್ಲಿ ಎಷ್ಟು ಏರಿಳಿತ ಆಗ್ತಾ ಇದೆ, ಇದರ ಒಂದು ಸ್ಪಷ್ಟ ಚಿತ್ರಣ ಸಿಗುತ್ತೆ.
ಹ್ಮ್.
ಇದು ನಮ್ಮ ಉಪಕರಣಗಳನ್ನ ರಕ್ಷಿಸೋದು ಮಾತ್ರ ಅಲ್ಲ, ಯಾರಾದ್ರೂ ಸೋಲಾರ್ ಹಾಕ್ಸಿದ್ರೆ ಗ್ರಿಡ್ಗೆ ವಿದ್ಯುತ್ ವಾಪಸ್ ಕಳ್ಸೋ ಪ್ರೊಸೆಸ್ ಇದೆಯಲ್ಲ, ಅದು ಎಷ್ಟು ಸ್ಮೂತ್ ಆಗಿದೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೂ ಹೆಲ್ಪ್ ಆಗುತ್ತೆ.
ಓಕೆ, ಇನ್ನು ಬ್ಯಾಟ್ರಿ ವಿಷಯಕ್ಕೆ ಬಂದ್ರೆ ಅದರ ಹೆಲ್ತ್ ಚೆಕಪ್ ಮಾಡ್ಬೋದಾ? ನಮ್ಮ ಫೋನ್ನಲ್ಲಿ ಬ್ಯಾಟ್ರಿ ಹೆಲ್ತ್ ಏಯ್ಟಿ ಪರ್ಸೆಂಟ್ ಇದೆ ಅಂತ ತೋರಿಸುತ್ತಲ್ಲ, ಆ ರೀತಿ.
ಅದಕ್ಕಿಂತಾನೂ ಹೆಚ್ಚು ವಿವರವಾಗಿ ಬ್ಯಾಟರಿ ಡೈನಾಮಿಕ್ಸ್ ಮೂಲಕ ಬ್ಯಾಟರಿ ಎಷ್ಟು ಚಾರ್ಜ್ ಆಗಿದೆ, ಅಂದ್ರೆ ಎಸ್ಒಸಿ, ಇಲ್ಲಿವರೆಗೆ ಎಷ್ಟು ಬಾರಿ ಚಾರ್ಜ್ ಡಿಸ್ಚಾರ್ಜ್ ಸೈಕಲ್ ಆಗಿದೆ.
ಓ, ಸೈಕಲ್ ಕೌಂಟ್ಸ್ ಕೂಡ.
ಹೌದು, ಮತ್ತು ಅದರ ಒಟ್ಟಾರೆ ಆರೋಗ್ಯ ಹೇಗಿದೆ ಅನ್ನೋ ಒಂದು ಕಂಪ್ಲೀಟ್ ಹೆಲ್ತ್ ಕಾರ್ಡ್ ಸಿಕ್ಬಿಡುತ್ತೆ. ಇದರಿಂದ ಬ್ಯಾಟರಿ ಬಾಳಿಕೆಯನ್ನ ನಾವು ಗಮನಾರ್ಹವಾಗಿ ಹೆಚ್ಚಿಸಬಹುದು.
ಇನ್ನು ಸೋಲಾರ್ ಬಳಸೋರ್ ಕಥೆ ಏನು? ಎಲ್ಲ ಪ್ಯಾನೆಲ್ಗಳು ಸರಿಯಾಗಿ ಕೆಲಸ ಮಾಡ್ತಿದ್ಯಾ ಇಲ್ವಾ ಅಂತ ನೋಡೋದು ಒಂದು ದೊಡ್ಡ ತಲೆನೋವು.
ಇಲ್ಲಿ ಆ ಸಮಸ್ಯೆನೇ ಇಲ್ಲ. ಪ್ರತಿಯೊಂದು ಸೋಲಾರ್ ಪ್ಯಾನೆಲ್ನಿಂದ ಎಷ್ಟು ವಿದ್ಯುತ್ ಉತ್ಪಾದನೆ ಆಗ್ತಿದೆ ಅಂತ ಪ್ರತ್ಯೇಕವಾಗಿ ನೋಡಬಹುದು.
ಇಂಡಿವಿಜುವಲ್ ಪ್ಯಾನೆಲ್ ಲೆವೆಲ್ನಲ್ಲಿ.
ಹೌದು, ಒಂದು ಪ್ಯಾನೆಲ್ ಮೇಲೆ ನೆರಳು ಬಿದ್ದು ಅಥವಾ ಧೂಳು ಕೂತು ಅದರ ಪರ್ಫಾರ್ಮೆನ್ಸ್ ಕಡಿಮೆ ಆಗಿದ್ರೆ ಅದನ್ನ ತಕ್ಷಣ ಪತ್ತೆ ಹಚ್ಚಿ ಸರಿಪಡಿಸಬಹುದು.
ಅಂದ್ರೆ ಒಟ್ಟಿನಲ್ಲಿ ಊಹೆಗಳಿಗೆ ಜಾಗವೇ ಇಲ್ಲ, ಎಲ್ಲವೂ ಡೇಟಾ ಆಧಾರಿತ.
ಎಕ್ಸಾಕ್ಟ್ಲಿ.
ಸರಿ, ಈ ಡೇಟಾವನ್ನು ನೋಡೋಕ್ಕೆ ಸಾಧ್ಯ ಆಗೋದೇ ಒಂದು ದೊಡ್ಡ ಹೆಜ್ಜೆ. ಆದರೆ ನಾವು ಕೇವಲ ನೋಡ್ತಾ ಕೂರೋ ಬದಲು ಏನಾದರೂ ಬದಲಾವಣೆ ಮಾಡಬಹುದಾ? ಹಾರ್ಡ್ವೇರನ್ನು ಮುಟ್ಟದೆ ಅದರ ಸೆಟ್ಟಿಂಗ್ಸ್ ಬದಲಾಯಿಸೋಕಾಗುತ್ತಾ?
ಈಗ ನೀವು ಈ ಟೆಕ್ನಾಲಜಿಯ ಹೃದಯಕ್ಕೆ ಕೈ ಹಾಕ್ತಾ ಇದ್ದೀರಿ. ಹಾರ್ಡ್ವೇರ್ ಸ್ಥಿರವಾಗಿರ್ಬೇಕಿಲ್ಲ, ಅದು ವಿಕಸನೆಗೊಳ್ಬೇಕು ಅನ್ನೋದೇ ಇದರ ಮೂಲತತ್ವ.
ವಿಕಸನೆಗೊಳ್ಬೇಕು.
ಹೌದು, ರಿಮೋಟ್ ಕಾನ್ಫಿಗರೇಶನ್ ಮೂಲಕ ಇದು ಸಾಧ್ಯ.
ಒಂದು ನಿಮಿಷ, ನಾನು ಕೇಳ್ತಿರೋದು ಸರಿ ಇದೆಯಾ? ಅಂದ್ರೆ ಮುಂದೆ ನನ್ನ ಇನ್ವರ್ಟರ್ಗೆ ಹೊಸ ಫೀಚರ್ಗಳು ತಾವಾಗೆ ಅಪ್ಡೇಟ್ ಆಗುತ್ತಾ?
ಹೌದು,
ನಾನು ಒಮ್ಮೆ ಕೊಂಡುಕೊಂಡ ಹಾರ್ಡ್ವೇರ್ ಅದು ಕಾಲದ ಜೊತೆ ಇನ್ನಷ್ಟು ಸ್ಮಾರ್ಟ್ ಆಗ್ತಾ ಹೋಗುತ್ತಾ?
ನಿಖರವಾಗಿ. ನಿಮ್ಮ ಸ್ಮಾರ್ಟ್ಫೋನ್ಗೆ ಸಾಫ್ಟ್ವೇರ್ ಅಪ್ಡೇಟ್ ಬಂದ ಹಾಗೆ ಈ ಸಿಸ್ಟಮ್ಗೆ ಓವರ್ the air ಅಂದ್ರೆ ಓಟಿಎ ಅಪ್ಡೇಟ್ಸ್ ಸಿಗುತ್ತೆ.
ಓವರ್ the air.
ಹೌದು, ಹೊಸ ಫೀಚರ್ಗಳು, ಉತ್ತಮ ಎಐ ಅಲ್ಗೊರಿದಮ್ಗಳು, ಹೊಸ ಸೆಕ್ಯೂರಿಟಿ ಸಿಸ್ಟಮ್ಸ್ ಎಲ್ಲವೂ ಆಟೋಮ್ಯಾಟಿಕ್ ಆಗಿ ಅಪ್ಡೇಟ್ ಆಗುತ್ತೆ. ಇದಕ್ಕಾಗಿ ಟೆಕ್ನಿಷಿಯನ್ ನಿಮ್ಮ ಮನೆಗೆ ಬರಬೇಕಾದ ಅಗತ್ಯವೇ ಇಲ್ಲ.
ಇದು ಇದು ನಿಜಕ್ಕೂ ದೊಡ್ಡ ಬದಲಾವಣೆ. ಇದರ ಅರ್ಥ ಸಣ್ಣ ಪುಟ್ಟ ಸೆಟ್ಟಿಂಗ್ಸ್ ಬದಲಾವಣೆಗೂ ಅಥವಾ ಏನೋ ಪ್ರಾಬ್ಲಮ್ ಸರಿ ಮಾಡೋಕ್ಕೂ ಟೆಕ್ನಿಷಿಯನ್ ವಿಸಿಟ್ಸ್, ಆ ಟ್ರಕ್ ರೋಲ್ಸ್ ಅಂತಾರಲ್ಲ, ಅದು ಕಡಿಮೆ ಆಗುತ್ತೆ.
ಹೌದು.
ಇದರಿಂದ ಸಮಯ ಮತ್ತು ಹಣ ಎರಡೂ ಉಳಿತಾಯ.
ಹೌದು, ಟೋಟಲ್ ಕಾಸ್ಟ್ ಆಫ್ ಓನರ್ಶಿಪ್ ಅಂದ್ರೆ ಒಟ್ಟು ಮಾಲೀಕತ್ವ ವೆಚ್ಚ ಬಹಳ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲ, ನೀವು ಜಗತ್ತಿನ ಎಲ್ಲೇ ಇರಿ, ನಿಮ್ಮ ಫೋನ್ನಿಂದಲೇ ಮನೆಯ ಇನ್ವರ್ಟರ್ ಸೆಟ್ಟಿಂಗ್ಸ್ ಬದಲಾಯಿಸಬಹುದು.
ಉದಾಹರಣೆಗೆ?
ನೀವು ಊರಿಗೆ ಹೋಗಿದ್ದೀರಾ ಅಂದ್ಕೊಳ್ಳಿ, ಆಗ ಬ್ಯಾಟರಿ ಚಾರ್ಜಿಂಗ್ ಅನ್ನು ಕಡಿಮೆ ಮಾಡಬಹುದು. ಅದಕ್ಕಾಗಿ ಯಾರೂ ಮನೆಗೆ ಬರಬೇಕಾಗಿಲ್ಲ. ನಿಮ್ಮ ಮನೆಯ ಶಕ್ತಿ ವ್ಯವಸ್ಥೆ ಸಂಪೂರ್ಣವಾಗಿ ಸಂಪೂರ್ಣವಾಗಿ ನಿಮ್ಮ ಕಂಟ್ರೋಲ್ನಲ್ಲಿರುತ್ತೆ.
ಓಕೆ, ನಾವು ಡೇಟಾ ನೋಡೋದ್ರಿಂದ ಹಿಡಿದು ಅದನ್ನ ದೂರದಿಂದಲೇ ಕಂಟ್ರೋಲ್ ಮಾಡೋವರೆಗೆ ಬಂದಿದ್ದೀವಿ. ಆದರೆ ನೀವು ಬುದ್ಧಿಮತ್ತೆ ಅನ್ನೋ ಪದ ಬಳಸ್ತ್ರಿ. ಇಲ್ಲಿ AI ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪಾತ್ರ ಏನು?
ಆ ಇಲ್ಲಿಂದಲೇ ನಮ್ಮ ಆ ಮೂಕ ಸೇವಕನಿಗೆ ಮೆದುಳು ಸಿಗುವುದು.
ಹ್ಮ್.
Pure cloud A I system ಇದೆಯಲ್ಲ, ಅದು ಕೇವಲ ಡೇಟಾ ತೋರ್ಸೋದಿಲ್ಲ, ಅದು ನಮ್ಮ ಮನೆಯ ವಿದ್ಯುತ್ ಬಳಕೆಯ ಕ್ರಮಗಳನ್ನ ಕಲಿಯೋಕ್ ಶುರು ಮಾಡುತ್ತೆ.
ಹ್ಮ್ ಓ, ಲರ್ನ್ ಮಾಡ್ತಾ?
ಹೌದು, ಪ್ರತಿಯೊಂದು ಮನೆಯ ಬಳಕೆಯ ರೀತಿ ಬೇರೆ ಇರುತ್ತೆ. ಎಐ ಆ ಪ್ಯಾಟರ್ನ್ಸ್ ಅನ್ನ ಅನಲೈಸ್ ಮಾಡಿ ಸಿಸ್ಟಮ್ ಅನ್ನ ತಾನಾಗೆ ಆಪ್ಟಿಮೈಸ್ ಮಾಡುತ್ತೆ. ಇದು ಒಂದು ನಿಷ್ಕ್ರಿಯ ಬ್ಯಾಕಪ್ ಸಿಸ್ಟಮ್ನಿಂದ ಸಕ್ರಿಯ ಶಕ್ತಿ ಸಲಹೆಗಾರನಾಗಿ ಬದಲಾಗುತ್ತೆ.
ಅಂದ್ರೆ ಈ ಎ I ಒಂದ್ ರೀತಿ ಶೇರ್ ಮಾರುಕಟ್ಟೆಯ ಟ್ರೇಡರ್ ಥರ ಕೆಲಸ ಮಾಡುತ್ತಾ? ವಿದ್ಯುತ್ ಬೆಲೆ ಕಮ್ಮಿ ಇದ್ದಾಗ, ಅಂದ್ರೆ ರಾತ್ರಿ ಹೊತ್ತು ಬ್ಯಾಟ್ರಿಯನ್ನ ಖರೀದಿಸಿ, ಅಂದ್ರೆ ಚಾರ್ಜ್ ಮಾಡಿ, ಮತ್ತೆ ಬೆಲೆ ಜಾಸ್ತಿ ಇದ್ದಾಗ ಆ ಶಕ್ತಿಯನ್ನ ಬಳಸಿ ಹಣ ಉಳಿಸುತ್ತಾ?
ಅದ್ಭುತವಾದ ಹೋಲಿಕೆ. ಟೈಮ್ ಆಫ್ ಯೂಸ್ ಅಥವಾ ಟಿಒಯು ಆರ್ಬಿಟ್ರಾಜ್ ಅನ್ನೋದು ಇದೇ ತತ್ವದ ಮೇಲೆ ಕೆಲಸ ಮಾಡೋದು.
ಹ್ಮ್
ಎಲೆಕ್ಟ್ರಿಸಿಟಿ ರೇಟ್ ಯಾವಾಗ ಅಗ್ಗ ಇರುತ್ತೋ ಆವಾಗ ಮಾತ್ರ ಗ್ರಿಡ್ನಿಂದ ಬ್ಯಾಟರಿ ಚಾರ್ಜ್ ಮಾಡುತ್ತೆ.
ಹ್ಮ್
ಮತ್ತೆ ರೇಟ್ ಜಾಸ್ತಿ ಇದ್ದಾಗ ಬ್ಯಾಟರಿಯ ಪವರ್ ಬಳಸಿ ನಿಮ್ಮ ಹಣವನ್ನು ಉಳಿತಾಯ ಮಾಡುತ್ತೆ.
ಇದು ಹಣ ಉಳಿತಾಯದ ವಿಷಯವಾಯಿತು. ಆದರೆ ನೀವು ಭವಿಷ್ಯ ನೋಡೋ ಶಕ್ತಿ ಅಂತ ಹೇಳಿದ್ರಿ, ಮುನ್ಸೂಚಕ ದೋಷ ವಿಶ್ಲೇಷಣೆ ಅಂತ. ಇದು ಕೇಳೋಕ್ ಚೆನ್ನಾಗಿದೆ, ಆದರೆ ನಿಜವಾಗ್ಲೂ ಇದೆಷ್ಟು ನಿಖರ?
ಉತ್ತಮವಾದ ಸಂದೇಹ.
ಸುಮ್ಮನೆ ಸಣ್ಣ ಪುಟ್ಟ ವಿಷಯಕ್ಕೂ ಅಲರ್ಟ್ ಕಳಿಸಿ ನಮ್ಮನ್ನ ಗಾಬರಿಗೊಳಿಸೋ ಸಾಧ್ಯತೆ ಇಲ್ವಾ?
ಇಲ್ಲ, ಇದು ಸುಮ್ನೆ ವಾರ್ನಿಂಗ್ಸ್ ಕೊಡೋದಿಲ್ಲ. ಸಿಸ್ಟಮ್ನ ಪರ್ಫಾರ್ಮೆನ್ಸ್ನಲ್ಲಿ ಆಗೋ ಅತಿ ಸಣ್ಣ ಬದಲಾವಣೆಗಳನ್ನ ಎಐ ನಿರಂತರವಾಗಿ ಅನಲೈಸ್ ಮಾಡ್ತಾ ಇರುತ್ತೆ. ಒಂದು ನಿರ್ದಿಷ್ಟ ಕಾಂಪೊನೆಂಟ್ನ ಕಾರ್ಯಕ್ಷಮತೆ ನಿಧಾನವಾಗಿ ಕಡಿಮೆ ಆಗ್ತಿದ್ರೆ ಅದನ್ನ ಗುರ್ತಿಸತ್ತೆ.
ಓಕೆ.
ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಒಬ್ಬ ಗ್ರಾಹಕರ ಮನೆಯಲ್ಲಿ ಬ್ಯಾಟರಿ ಫ್ಯಾನ್ ನಿಧಾನವಾಗಿ ಹಾಳಾಗ್ತಾ ಇತ್ತು. ಸಿಸ್ಟಮ್ ಅದನ್ನ ಗುರ್ತಿಸಿ ಅಲರ್ಟ್ ಕಳಿಸಿತು.
ಓ.
ಅವರು ತಕ್ಷಣ ಅದನ್ನ ಸರಿಪಡಿಸಿದ್ರು. ಮುಂದೆ ಒಂದು ದಿನ ಕರೆಂಟ್ ಹೋದಾಗ ಇನ್ವರ್ಟರ್ ಓವರ್ಹೀಟ್ ಆಗಿ ಆಫ್ ಆಗೋ ದೊಡ್ಡ ಸಮಸ್ಯೆಯನ್ನ ಅವರು ತಪ್ಪಿಸ್ಕೊಂಡ್ರು. ಆ ಒಂದು ಸಣ್ಣ ಎಚ್ಚರಿಕೆ ಅವರನ್ನ ದೊಡ್ಡ ತೊಂದರೆಯಿಂದ ಪಾರು ಮಾಡಿತು.
ವಾಹ್! ಇದರರ್ಥ ಇನ್ವರ್ಟರ್ ಇದ್ದಕ್ಕಿದ್ದಂತೆ ಕೆಲಸ ನಿಲ್ಸಲ್ಲ, ಸಮಸ್ಯೆ ದೊಡ್ಡದಾಗೋ ಮೊದಲೇ ನಮಗೆ ವಾರ್ನಿಂಗ್ ಸಿಗುತ್ತೆ. ಇದು ನೀವು ಹೇಳಿದ ಹಾಗೆ ಶೂನ್ಯ ಅಂತರದ ವಿಶ್ವಾಸಾರ್ಹತೆ ಕೊಡುತ್ತೆ.
ನಿಖರವಾಗಿ.
ಹಾಗಾದ್ರೆ ಇದೆಲ್ಲದರ ಅರ್ಥ ಏನು? ನಮ್ಮ ಮನೆಯ ಶಕ್ತಿ ವ್ಯವಸ್ಥೆಯು ಕೇವಲ ಪ್ರತಿಕ್ರಿಯಿಸ್ತಾ ಇಲ್ಲ, ಬದಲಿಗೆ ನಮ್ಮ ಹಣ ಉಳಿಸೋಕೆ, ಸಮಸ್ಯೆಗಳನ್ನ ತಡೆಯೋಕೆ ಮುಂದಾಲೋಚನೆ ಮಾಡ್ತಿದೆ.
ಹೌದು, ಅದು ಕೇವಲ ಒಂದು ಬ್ಯಾಕಪ್ ಡಿವೈಸ್ ಆಗಿ ಉಳಿದೇ ನಿಜವಾದ ಸ್ಮಾರ್ಟ್ ಮನೆಯ ಒಂದು ಪ್ರಮುಖ ಮತ್ತು ಬುದ್ಧಿವಂತ ಭಾಗ ಆಗುತ್ತೆ.
ಇದು ಒಂದು ಮನೆಯ ಕಥೆ. ಆದರೆ ದೊಡ್ಡ ಪ್ರಮಾಣದಲ್ಲಿ, ಅಂದ್ರೆ ಒಂದು ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸ್ ಅಥವಾ ಒಂದು ಕಂಪನಿ ನೂರಾರು ಇನ್ವರ್ಟರ್ಗಳನ್ನು ಹೊಂದಿದ್ರೆ ಅವುಗಳ ನಿರ್ವಹಣೆ ಹೇಗೆ?
ಅದಕ್ಕೂ ಪರಿಹಾರ ಇದೆ, ಫ್ಲೀಟ್ ಮ್ಯಾನೇಜ್ಮೆಂಟ್ ಅಂತ. ಇದರ ಮೂಲಕ ನೂರಾರು ಅಥವಾ ಸಾವಿರಾರು ಯೂನಿಟ್ಗಳನ್ನ ಒಂದೇ ಡ್ಯಾಶ್ಬೋರ್ಡ್ನಿಂದ ಮ್ಯಾನೇಜ್ ಮಾಡಬಹುದು.
ಒಂದೇ ಡ್ಯಾಶ್ಬೋರ್ಡ್?
ಹೌದು, ಪ್ರತಿಯೊಂದು ಯೂನಿಟ್ನ ಆರೋಗ್ಯ, ಪರ್ಫಾರ್ಮೆನ್ಸ್ ಮತ್ತು ಬಳಕೆಯ ವಿವರಗಳನ್ನ ಒಂದೇ ಜಾಗದಲ್ಲಿ ನೋಡಬಹುದು.
ಅಷ್ಟೇ ಅಲ್ಲ, ಬೇರೆ ಬೇರೆ ಪಾತ್ರಗಳಿಗೆ ಬೇರೆ ಬೇರೆ ಲೆವೆಲ್ ಆಕ್ಸೆಸ್ ಕೊಡ್ಬೋದಾ?
ಉದಾಹರಣೆಗೆ ಓನರ್ಗೆ ಒಂದು ರೀತಿ, ಸರ್ವಿಸ್ ಟೀಮ್ಗೆ ಇನ್ನೊಂದು ರೀತಿ.
ಖಂಡಿತ. ಮಾಲೀಕರಿಗೆ ಸಂಪೂರ್ಣ ಕಂಟ್ರೋಲ್, ಸರ್ವಿಸ್ ಪಾರ್ಟ್ನರ್ಗೆ ಕೇವಲ ಟೆಕ್ನಿಕಲ್ ಡೇಟಾ ನೋಡೋ ಅವಕಾಶ ಮತ್ತು ಬಳಕೆದಾರರಿಗೆ ಸೀಮಿತ ಮಾಹಿತಿ, ಹೀಗೆ ಬೇರೆ ಬೇರೆ ಹಂತದ ಆಕ್ಸೆಸ್ ಕೊಡಬಹುದು. ಇದು ದೊಡ್ಡ ಪ್ರಮಾಣದ ಆಪರೇಷನ್ಗಳಲ್ಲಿ ಮ್ಯಾನೇಜ್ಮೆಂಟ್ ಅನ್ನ ಬಹಳ ಸುಲಭ ಮಾಡುತ್ತೆ.
ಎಲ್ಲವೂ ಚೆನ್ನಾಗಿದೆ. ಆದರೆ ಎಲ್ಲವೂ ಇಂಟರ್ನೆಟ್ಗೆ ಕನೆಕ್ಟ್ ಆದಾಗ ಒಂದು ದೊಡ್ಡ ಪ್ರಶ್ನೆ ಬರುತ್ತೆ.
ಹ್ಮ್
ಭದ್ರತೆ, ಸೆಕ್ಯೂರಿಟಿ. ನಮ್ಮ ಮನೆಯ ಎನರ್ಜಿ ಸಿಸ್ಟಮ್ ಅನ್ನ ಯಾರಾದರೂ ಹ್ಯಾಕ್ ಮಾಡ್ಬೋದಾ? ಇದು ಬಹಳ ಸೂಕ್ಷ್ಮ ವಿಷಯ.
ಹೌದು, ಮತ್ತು ಇದು ಅತ್ಯಂತ ನ್ಯಾಯಯುತವಾದ ಪ್ರಶ್ನೆ. ಇಂತಹ ಕ್ರಿಟಿಕಲ್ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಇಂಟರ್ನೆಟ್ಗೆ ಕನೆಕ್ಟ್ ಮಾಡುವಾಗ ಸೆಕ್ಯೂರಿಟಿಗೆ ಮೊದಲ ಆದ್ಯತೆ ಕೊಡಲೇಬೇಕು.
ಹಾಗಾದ್ರೆ?
ಈ ವ್ಯವಸ್ಥೆಯು ಮಲ್ಟಿ ಲೇಯರ್ಡ್ ಕಠಿಣ ಸೈಬರ್ ಭದ್ರತೆಯನ್ನ ಹೊಂದಿದೆ.
ಅಂದ್ರೆ ಅದ್ರಲ್ಲಿ ಏನೆಲ್ಲ ಇರುತ್ತೆ?
ಮೊದಲನೆಯದಾಗಿ, ಡಿವೈಸ್ ಮತ್ತು ಕ್ಲೌಡ್ ನಡುವಿನ ಎಲ್ಲಾ ಕಮ್ಯುನಿಕೇಶನ್ ಅನ್ನ ಬ್ಯಾಂಕ್ಗಳಲ್ಲಿ ಬಳಸೋ ಥರ ಟಿಎಲ್ಎಸ್/ಎಸ್ಎಸ್ಎಲ್ ಎನ್‌ಕ್ರಿಪ್ಶನ್ ಮೂಲಕ ಸೆಕ್ಯೂರ್ ಮಾಡಲಾಗುತ್ತೆ.
ಅಂದ್ರೆ ಡೇಟಾ ಸೇಫ್.
ಹೌದು, ಮಧ್ಯದಲ್ಲಿ ಯಾರೂ ಅದನ್ನ ಓದೋಕೆ ಆಗಲ್ಲ. ಎರಡನೇದಾಗಿ, ಮತ್ತು ಇದು ಬಹಳ ಮುಖ್ಯ, ಹಾರ್ಡ್ವೇರ್ ಅಥೆಂಟಿಕೇಶನ್ ಸಿಸ್ಟಮ್ ಇದೆ.
ಹಾರ್ಡ್ವೇರ್ ಅಥೆಂಟಿಕೇಶನ್.
ಹೌದು, ಇದು ಅಧಿಕೃತ PuREPower ಡಿವೈಸ್ಗಳು ಮಾತ್ರ ಕ್ಲೌಡ್ ಜೊತೆ ಮಾತಾಡೋ ಹಾಗೆ ನೋಡ್ಕೊಳ್ಳುತ್ತೆ. ಇದರಿಂದ ನಕಲಿ ಅಥವಾ ಅನಧಿಕೃತ ಡಿವೈಸ್ಗಳು ನಿಮ್ಮ ಸಿಸ್ಟಮ್ಗೆ ಎಂಟರ್ ಆಗೋದನ್ನ ಸಂಪೂರ್ಣವಾಗಿ ತಡೆಯಲಾಗುತ್ತೆ.
ಓಕೆ, ಹಾಗಾದ್ರೆ ಭದ್ರತೆ ಬಗ್ಗೆನೂ ಸಾಕಷ್ಟು ಆಳವಾಗಿ ಯೋಚನಿಸಿದ್ದಾರೆ. ನಾವು ಇವತ್ತು ಒಂದು ಕುರುಡು PowerBackup ಸಿಸ್ಟಮ್ನಿಂದ ಸಂಪೂರ್ಣ ಪಾರದರ್ಶಕತೆ ಮತ್ತು ಬುದ್ಧಿವಂತ ಕಂಟ್ರೋಲ್ ಇರೋ ಸಿಸ್ಟಮ್ವರೆಗಿನ ಪಯಣ ನೋಡಿದ್ವಿ.
ಹೌದು.
Real time monitoring, remote diagnostics ಮತ್ತು AI ಮೂಲಕ ನಿಜವಾದ ಎನರ್ಜಿ ಆರ್ಒಐ ಪಡೆಯೋದು ಇದರ ಪ್ರಮುಖ ಲಾಭಗಳು.
ಇದನ್ನ ನಾವು ಒಂದು ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ, ಇದು ಕೇವಲ ಕರೆಂಟ್ ಕಟ್ ಮ್ಯಾನೇಜ್ ಮಾಡೋದ್ರ ಬಗ್ಗೆ ಅಲ್ಲ.
ಹ್ಮ್
ಬದಲಿಗೆ ನಮ್ಮ ಮನೆಯ ಶಕ್ತಿ ಸಂಪನ್ಮೂಲಗಳನ್ನ ಆಕ್ಟಿವ್ ಆಗಿ ಮ್ಯಾನೇಜ್ ಮಾಡಿ ಅದನ್ನ ಹೆಚ್ಚು ದಕ್ಷ, ಹೆಚ್ಚು ಸ್ಥಿತಿಸ್ಥಾಪಕ ಮತ್ತು ಹೆಚ್ಚು ಮೌಲ್ಯಯುತವಾಗಿಸೋದು. ಇದು ಅಧಿಕಾರವನ್ನ ಮತ್ತೆ ಬಳಕೆದಾರರ ಕೈಗೆ ಕೊಡುತ್ತೆ.
ಕೊನೆಯದಾಗಿ ಹೇಳೋದಾದ್ರೆ, ಈ ಮಟ್ಟದ ಕಂಟ್ರೋಲ್ ಇಲ್ಲದ ಮನೆ ನಿಜವಾಗಿಯೂ ಅದರ ಮಾಲೀಕರ ಸಂಪೂರ್ಣ ಹಿಡಿತದಲ್ಲಿಲ್ಲದ ಮನೆ.
ಕರೆಕ್ಟ್.
ಶಕ್ತಿಯ ಮೇಲೆ ಕಂಟ್ರೋಲ್ ಇದ್ದಾಗ ಮಾತ್ರ ನಮ್ಮ ಮನೆ ಮೇಲೆ ನಮಗೆ ಸಂಪೂರ್ಣ ಕಂಟ್ರೋಲ್ ಸಿಕ್ಕಿದ್ದಾಗೆ.
ಸತ್ಯ.
ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರನ್ನ ಚಿಂತನೆಗೆ ಹಚ್ಚುವ ಒಂದು ಆಲೋಚನೆ. ಈ ಚರ್ಚೆಯಲ್ಲಿ ಒಂದು ಮನೆಯಲ್ಲಿ AI ಹೇಗೆ ಶಕ್ತಿಯನ್ನ ಮ್ಯಾನೇಜ್ ಮಾಡುತ್ತೆ ಅಂತ ನೋಡಿದ್ವಿ. ಆದರೆ ಇಂತಹ ಸಾವಿರಾರು ಸ್ಮಾರ್ಟ್ ಸಿಸ್ಟಮ್ಗಳು ಒಂದಕ್ಕೊಂದು ಮತ್ತೆ ಗ್ರಿಡ್ ಜೊತೆ ಮಾತಾಡೋಕೆ ಶುರು ಮಾಡಿದಾಗ ಏನಾಗಬಹುದು?
ಹ್ಮ್ ಆಸಕ್ತಿದಾಯಕ ಪ್ರಶ್ನೆ.
ಬಹುಶಃ ನಾವು ಒಂದು ವಿಕೇಂದ್ರೀಕೃತ ಬುದ್ಧಿವಂತ ವಿದ್ಯುತ್ ಗ್ರಿಡ್ನ ಆರಂಭವನ್ನ ನೋಡ್ತಾ ಇದ್ದೀವಿ. ಇದನ್ನ ಒಂದೇ ಸೆಂಟ್ರಲ್ ಪವರ್ ಪ್ಲಾಂಟಿಂದನಲ್ಲ, ಬದಲಿಗೆ ಸಾವಿರಾರು ಸ್ಮಾರ್ಟ್ ಮನೆಗಳಿಂದಲೇ ನಿರ್ವಹಿಸಲಾಗುತ್ತೆ.